ಇವ ಮುಡು ತೋಸ್ತ ನೋಡಿ, ಕಣ್ ಕಾಣಂಗಿಲ್ಲ ಮಣ್ ಕಾಣಂಗಿಲ್ಲ, ನಾನು ಸುಮ್ ಕುಂದ್ರಂಗಿಲ್ಲ.
ಚಿನ್ನಕ ಚಿನ್ನಕ
ಯಾಕ
ಕನ್ನಡ ಕಾಲ್ ಕಾಣಲ್ಲ ಏನೆಲ್ಲ ಕಟ್ಟಿಗೆಲ್ಲ ಹತ್ತು ಹೂತ ಆಡಲ್ಲಿ.
ಆಕಿಗೆ ಎಟ್ ಹೇಳದ್ರ ಏನದ? ನಾ ಬಾ ನಡಿ ಎಬ್ಸ್ಕೊಂಬರಾಮ್. ಯಾವ ಏನ್ ಮಾಡತ್ತಿದಿ? ಕಣ್ ಕಾಣಲ್ಲ ಏನಿಲ್ಲ, ಒಲಿ ಅಲ್ಲದ, ನೀ ಇಲ್ಲ ಯಾಕ್ ಮಾಡತ್ತಿ ಹೇಳು, ನಾ ಮಾಡ್ತಾ ಇಲ್ಲ.
ಒಲಿ ಎಲ್ಲದ?
ಇಲ್ಲದ ಸರಿ ಮಾಡ್ತಾ ಹೇಳು.
ಹೇಳ ಹೇಳು,
ಒಲಿ ಎಲ್ಲಿ ಇಲ್ಲದ?
ಹ್ಮ್ ಕಣ್ ಕಾಣಲ್ಲ ಕಾಣಲ್ಲ ಏನಿಲ್ಲ ಯವ್ವ, ನೀ ಏನ್ ಮಾಡಕ್ ಕುಂದಿರ್ತಿ ಹೇಳು, ಹೋಗು.
ಏನ್ ಮಾಡ್ಬೇಕಂದಳ ಈಗ?
ಮತ್ ಏನ್ ಮಾಡ್ಬೇಕು ಮುಂಜಾಡ್ದು ನೀವೇನು ಮಾಡಂಗ ಇಲ್ಲ, ಮತ್ ಏನಾರ ಮಾಡ್ಬೇಕಂತ ಹೇಳ್ತಾರ ಕುಂತೀನಿ ವಾ ಒಲಿ ಮುಂದ.
ಅಯ್ಯಯ್ಯ ನಡಿ ಹೋಗ್ ಮಾಡ್ತಾ ಹೋಗ್. ನಾವು
ಯಾಕ್ ಯಾಕಾಡ್ದು ಒಲಿಗನ
ಮಾಡ್ತೇನೆ, ನಡೆ ನಡೆ.
ಚಸ್ಮಾ ಅದ, ಚಸ್ಮಾ ಹಾಕೋ.
ಏನ್ ಹಾಕೋಲಿ ಚಸ್ಮಾ?
ತ ಹಾಕ್ತೀನಿ. ಹ ಚಸ್ಮಾ ಹಾಕೊಂಡ್ರ ಮಾಡ್ತಾರೆ ಯಾರೇ ನೋಡಿ ಈಗ ಪಕ್ಕ.
ಯಾವ ಒಲಿ ಇಲ್ಲದ ಕಟ್ಗೆ ಇಲ್ಲಿ ಇಟ್ಟಿನಿಗಾನ.
ಹ್ಮ್
ಇದು ಏನ್ ಮಾಡ್ತೀವಿ ಮರಿವಿನ ಮ್ಯಾ ಮಣ್ಣು ತಲೆಯಾಗ ಇಲ್ಲ, ಟೊಂಕನ್ಯಾಗ ಅದ ಚಸ್ಮಾ ತಲೆಯಾಗಿಲ್ಲ.
ಹ್ಮ್ ನಡಿ.
ಹಾಯ್ಕೊಳ ನಮ್ಮ ಮಾರಿಗೆ ವಾಜ್ಯ ಆಗ್ತದ, ಯಾವ ಇಲ್ಲಿ ತೂಸ್ತದ ಕಿಲಿ ಕಿಲಿ, ಅದಕ್ಕೆ ಹಾಯ್ಕೊಲ ನೋಡ್ಕೊ. ಹಾಯ್ಕೊಳನ ಜರ ನಿಚ್ಚಳು ಕಾಣ್ತದ ಏನಾರೆ, ಹಾಯ್ಕೊಲ್ಕಂದ್ರ ಒಟ್ಟ ಏನು ಕಾಣಲ್ಲ, ಎಲ್ಲ ಮುಂದಿನ ಕಾತಲೆ.
ಕಣ್ಣು ಒಂದ್ ಹೋಗ್ಯದ ತಂದ ಆಪರೇಷನ್ ಮಾಡ್ಯದ, ಮತ್ತ ಚಸ್ಮಾ ಹಾಕ್ಲಾರ ಅಟ್ಟೆ ಕೂತ್ ಬಿಡ್ತೀನಿ ಈರೇ. ಏನೇ ಏನೇ ಏನ್ ಸುದ್ದಿ
ಚಸ್ಮಾ ಹಾಕೊಲಕ್ಕ ಇದು ಆಗ್ತದ. ಯಾವ ನಡಿ ಕಕಡಿ
ನಡಿ ಹೇಳು.
ನಡಿವಾ.
ಇವ ಜರಾ ಕಾಣ್ತದ ನೋಡಿ, ಇದಕ್ಕೂ ಚಂದ ಕಾಣಲ್ ತಂಗಿ, ಜರಾನೇ ಕಾಣ್ತದ, ಮುಂದಿಂದ ಇಲ್ಲಿದ ಕಾಣ್ತದ ಕಾಲಾಗ, ಅಲ್ಲಿ ಮುಂದೆ ಏನು ಕಾಣಲ್ಲ.
ಹ್ಮ್ ನಡಿ.
<laughs> No, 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 no.
ಕಣ್ ಕಾಣಲ್ಲ ಏನಿಲ್ಲ, ಸುಮ್ ಕುಂದ್ರು ಗಪ್ಪಾಗಿ, ನಾ ಎಲ್ಲಾ ಮಾಡ್ತಂದ್ ಕೊಡ್ತೇವಿ.
ಏನ್ ಮಾಡ ತಂಗಿ, ಕಣ್ ಕಾಣಲ್ಲ ಅಂದ್ರುನು ಕಣ್ ಇರತಕ ಕೈಲಾಸ ಆತ, ಕಣ್ ಇರತಕ ನೋಡ್ದ ಎಲ್ಲ ಏನು ಚಂದ ಕಾಣಲ್ಲ ಏನೂ ಇಲ್ಲ. ನನಗ ಒಂಥರ ತಲಿಗೆ ಅದೇ ಟೆನ್ಷನ್ ಆಗ್ತದ. ನಾ ಒಲಿನೇ ಅದ ಕಟ್ಗೆ ಹಚ್ಚಲತ್ತೀನಿ, ನಾ ನೋಡಿಲ್ಲ ಅದು ಮಗ್ಗಲ್ಕದ ಒಲಿ, ಇದು ಹಾಕೋನ ಜರ ಕಾಣ್ತದ. ಈಗ ನೋಡು ಮುಂದೆ ಯಾರು ಬರ್ತಾರ ಯಾರು ಹೋತಾರ ಒಟ್ಟ ಏನು ಕಾಣಲ್ಲ ಯಾವ ನನಗ.
ಮತ್ ಚಸ್ಮಾ ತಕೊಂಡ್ ಕೂತೀನಿ ಮತ್ತ
ನಿನಗ ಯಾರು ಬೇಡ ಅಂದಾರ? ನಡೆ ಈ ಕಡೆ, ನಡೆ ಈ ಕಡೆ ಮುಂದೆ.
ಕಿಲೆ ಎಲ್ಲಿ ಕಿಲಿ ಕಟ್ಟಿ ಅದಲ್ಲ ಎಲ್ಲದ ಹಂಗ್ ಕಿಲಿ ಕುಂದಿರ್ತೀನಿ ನೋಡ್ರಿ.
ಇಲ್ಲಿ ಕುಂದ್ರಲ್ಲಿ.
ಕುಂದ್ರಿ ಇಲ್ಲಿ. ಮತ್ತ ಚಸ್ಮಾ ತಕೊಂಡ್ ಕೂತ ಅಂದ್ರ ಮತ್ತ ಯಾರಿಗಾರ ಕರ್ಕೊಂಡ್ ಬಂದಿ ಒಳಗ.
ಇಲ್ಲವ ಚಸ್ಮಾ ಜರ ಮಾರಿ ತಕೋತೀನಿ, ಭಾಳ ತಕಾಯ್ತು, ಒಂದಿವ್ಸ ನೀರ್ ತಂದು ಕೊಡ್ರಿ.
ಹ್ಮ್ ಹ್ಮ್ ಬರ ಬಾ.
ಏನ್ ಪೋರ್ಗಳ ಕೈಲ ಬಯಸ್ಕೋದೇವ, ಹಣೆ ಬಾರ ಕಣ್ ಕಾಣಲ್ಲ ಮಣ್ ಕಾಣಲ್ಲ. ಯಾರು ಮುಂದೆ ಬರ್ತಾರ, ಯಾರು ನಮ್ಮವ್ರು ಯಾರೋ ಹೊರಗಿನವ್ರು ಯಾರೋ, ಕೂಂದವ್ರು ಯಾರೋ ಕೂಂದಿಲ್ದವ್ರು ಯಾರೋ, ಸುಮ್ಮ ಎಲ್ಲಾರು ಕೂಡ ಮಾತಾಡೋದೆ, ಯಾರು ಕಾಣಂಗಿಲ್ಲ ಏನಿಲ್ಲ. ಮ್ಯಾಮಣು ಕಣ್ಣು ಇರತಕನೇ ಕೈಲಾಸ ನೋಡಂದದ ಜನ್ಮ, ಕಣ್ಣು ಇರತಕನೇ ನೋಡಿವ. ಕಣ್ಣು ಅದು ಒಂದ್ಸಲ ಅಂದ್ರ ಸಾತ್ಕಿತ ಕಡಿಗೆ ಮನುಷ್ಯ ಕಣ್ಣು ಇರ್ಬೇಕು ಮನುಷ್ಯಾಗ, ಕಣ್ಣಿದ್ರೇನೆ ಎಲ್ಲ. ಅವಾಗ ನೋಡಿ ನಾವ್ ಎಷ್ಟು ಚಂದ ನೋಡ್ತಿದ್ದೆವು. ಈಗ ಒಂದು ಗಿಡ ಕಾಣಲ್ಲ, ಒಂದು ಗಂಪ್ ಕಾಣಲ್ಲ, ಒಂದು ಮನೆ ಕಾಣಲ್ಲ, ಯಾರು ಮಾರಿ ನಿಸರು ಕಾಣಲ್ಲ. ನಾ ಹಡ್ದದ ಮಕ್ಕಳಿಗೆ ಮಾರಿ ನೋಡ್ಬೇಕಂದ್ರ ನಿಚ್ಚ ಮಕ್ಳು ಮಾರಿ ನನಗೆ ಕಾಣಲ್ಲ. ಏನ್ ಹಣಿ ಬಾರ ನಂದು, ಇರಬಾರ್ದು ಜಲಮ.
ಪೋರ್ಗಳು ಚಸ್ಮಾ ತೆಗ್ಯಾನ ಬೈತಾವ, ಇದು ನೋಡಿದ್ರ ಮಾರಿ ಮ್ಯಾಗ ಅಜ್ಜ ಆತದ, ಎಲ್ಲ ತುಸ್ತದ ಇಲ್ಲಿ ಚಸ್ಮಾ ತೆಗ್ಯಾನ ಬೈತಾವ. ಎಲ್ಲಿಗೆ ನಡ್ದೆ ತಂಗಿ?
ಹಾ ತಂಗಿ, ಆ ಮುದುಕಿ ಚಸ್ಮಾ ಹಾಕೋ. ತಂಗಿ ತಮ್ಮ ನೋಡ್ ಮೊದಲು ಕಣ್ ತಗದು.
ಯಾರ ಯಪ್ಪ ನೀ?
ಆ ಯಾರ ಅಪ್ಪ ನಾವು ಮುದುಕಿ ಒಯ್ದು ಹಾಕೋ ಇದು.
ವಾಯ್ಸ್ ಮ್ಯಾಗ ಗೊತ್ತು ಸಿಗುತ್ತದ ಯಪ್ಪ. ಅಯ್ಯಪ್ಪ ಕಿವ್ಯಾಗ ಚುಚ್ಚಲ್ಗತ್ತದ.
ಕಿವ ಚುಚ್ಚ ಸೀದಾ ಹಾಕೋ ಚಂದಾಗ. ಎದಕ್ ತಂದು ಕೊಟ್ರ ಅದನ್ನ?
ಅಯ್ಯ ಗಂಗಾಕನ್ ಮೊಮ್ಮಗ ನೀ?
ಹಾ ಇಲ್ಲ ಅವ್ರ ಮುತ್ಯ.
ಏ ನಾ ಫೋನ್ ಹಿಡ್ದಿಲ್ಲ ಯಪ್ಪ. ಏನ್ ದುರ್ತಾಟಿ ಮ್ಯಾಗ ಆಟ ಮಾತಾಡಿಸ್ತೀನಿ ನಾ. ಆಕೆ ಈಕಿಗೆ ಮಾಡಿದಕ್ಕ ಆಕಿ ಈಕಿಂದ ಏನೇವ ಆಕೆ ಕುಸ್ನ ಹಾಕೊಂಡು ಮಗಳಿಗೆ ಏನು ಸೊಸಿ ಅದಲ್ಲಪ್ಪ ಒಂದು ಪೋರಿ, ಅದಕ್ಕೆ ಮಾಡಿದ ನಾನು ನಿನಗೆ.
ಇವ್ ರೊಕ್ಕ ಬರೋದು ಎದಕ್ ತಂದಿ ಅದನ್ನ? ಕಣ್ಣಿ ಹಾಕೊಳಕ್ ತಂದಿ, ನೆಲಕ್ಕೆ ಇಡಕ್ ತಂದಿ?
ಇದು ಇದು ತುಸ್ತದಕ್ಕಿಲ್ಲಿ ಅದು ಪೋರ್ಗಳು ಅದೇ ಬೈತಾವ, ಚಸ್ಮಾ ಹಾಕೊಂಡ್ ಕುಂದ್ರು ಯಾರಿಗಾರ ಸಿಕ್ಕವ್ರಿಗೆ ಏನ್ರ ಮಾತಾಡ್ ಕುಂದ್ರು ಬಡತಾವ, ಅದು ಮತ್ತ ಹಂಗೆ ಆಗ್ತದ ನೋಡು ತಮ್ಮ.
ನನಗಂದಾಗ ಯಾರಿಗಾರ ಅಂತ ಬಡಿಸ್ಕೊಂಡಿ.
ಅಯ್ಯ ಏನ್ ಅನ್ಬಾರ್ದು ಅಂದ್ ಹೋಗು. ತಂಗಿ ನಾನು ಏನಾಯ್ತು ತಂಗಿ ನನ್ನ ತಂಗಿ ಅದೇನಿ ತಮ್ಮನೇ ಇರ್ತಿ. ಎಲ್ಲಿಗೆ ನಡ್ದಿದಿ?
ಮುದುಕಿ ಈಗ ಕುಂದ್ರಿ ಸುಮ್ಮ.
ದುಕಾನ್ ಇಲ್ಲ ದುಕಾನ್ ನಡ್ದೆ ನಂದು.
ಹ್ಮ್ ಏಯ್ ಹಾ ತರಗೋತ
ನನಗೊಂದು ತಂಬಾಕು ಚೀಟ ತಂದು ಕೊಡು. ತಂಬಾಕು ಚೀಟ ರೊಕ್ಕ ಪೊರ್ಗಳು ಎಲ್ಲಿಟ್ಟ ನೆಪ್ಪ ನಿಗೊಂದು ಹತ್ತಲ್ಲ ಒಳಗೆ ಕಾತಲ್ಲದ.
ಇಲ್ಲ, ನನ್ ತಗ ಇದ್ರ ಕೊಡ್ತಿದ್ದೆ, ತೊಗೊಂಬಂದ್ ಕೊಡ್ತೀನಿ ತಡಿ.
ಅಯ್ಯೋ ತೊಂದು ತೊಂಬ ತಂದು ಕೊಡ ಯಪ್ಪ ನೀನು ಕೊಡು.
ಏ ಮುದುಕಿ, ಏನಾರ ಉಳ್ಳಕ್ ಮಾಡಿದೇನು ಕೊಡು.
ಏಪ್ಪ ನಾ ಎಲ್ಲಿದ್ ಕೂಡಲೇ ಯಪ್ಪ, ನಾನು ಸಚಿನೆ ನನಗೆ ಒಂದು ತುತ್ತು ರೊಟ್ಟಿ ಕೊಟ್ಟಿಲ್ಲ.
ತೊಂಬ ಹೋಗಿ ಒಂಜರ ಉಳ್ಳಕ್ ಹಸು ಆಗ್ಯದ.
ಅಲ್ಲ ಮನುಷ್ಯ ನೋಡಿದ್ರೆ ಎಂತ ಚಚ್ಚಮ ಏನ್ ನಿನ್ನ ಕೋಟೆ ಏನು
ಚಿಕನ್ ಮಟನ್ ಏನ್ರ ಇದ್ರ ತೊಂಬ ಹೋಗಿ ಉಳ್ಳಕ.
ಏನೋ ಒಂಟಕ್ ಸರಿ ಮಾತಾಡ್ಲತ್ತಿದಿ, ಏನ ಹತ್ತದವನ ಹೊಂದದವನ ಎದ್ದೇಳನೇನ ನಾನು ಬಲ್ಲಿದು.
ನಾ ಉಳ್ಳಕ್ ಹಾಕಿ ಕೊಡು ನನಗೆ ಒಂಜರ.
ಏ ನನಗೆ ನೆಲಿ ಇಲ್ಲ, ನಾನೇ ಕೂತೀನಿ.
ತೊಂಬ ಹೋಗಿ ಮನ್ಯಾಗ ಮಾಡಿಟ್ಟಿದೇನು.
ಹೊಡಿತಾಳ ಸಸಿ ಹೊಡಿತಾಳ,
ಸಸಿಗೆ ಒಯ್ದಕ್ಕೆ ಮೂಲ್ಯಾಗ ಹೊತ್ತಕ್ಕೆ ತರೋದು ಕೇಳೋದು.
ನನಗೆ ಓದ್ತಾರ.
ಇದ ಬಡಗಿ ತಗೋ, ಹೋಯ್ ಹೊಡೆದಕ್ಕೆ ಊಟಕ್ಕೆ ಹಾಕೊಂಬಾ.
ಹೋಗು ಎದ್ದು ಹೋಗಿ, ಇಲ್ಲಿದು ಇಲ್ಲಿಲ್ಲ ಇದೇ ಬಿಡ್ಗಿಲ್ಲ ಬಿಡ್ತೀನಿ ನೋಡಿ ಏಟ. ಹೋಗು ಹೋಗು.
ನೀ ಏನ್ ದಾನ ಮಾಡೋದ ಬಕ್ಷಿ ಮಾಡವ ನೀ?
ಹಾ ಏನೋ.
ಬಡಗಿ.
ಯಾವ ಮತ್ತ ಚಸ್ಮಾ ತಳಗ ಒಕಾಡ್ ಕೂತಿದಿ?
ಯವ್ವ ನನ್ನ ಕಣ್ಣಿಗೆ ಇಲ್ಲಿ ಚುಚ್ಚರ್ಕತ್ತದ, ಮೂಗಿಗ ತಳಕ ಯಾಕೆ ಇಲ್ಲಿ ಇಟ್ಟಿದೆ ತಳಗ್ ಬಿದ್ದದ.
ನೋಡ್ಗ
ಹಾ ತಳಗ ಒಕಾಡ್ಕರ್ ಕೂತಾಳ ನೋಡು. ಹಿಂಗೆ ತಳಗ ಒಕಾಡ್ ಕುಂತ್ ಕುಂದ್ರ ಮತ್ ಯಾರಿಗಾರ ಬಂದ್ ಕ- ಕರ್ಕೊಂಡ್ ಕುಂದಿರ್ತೇನೆ ಯಾರು ಗೊತ್ ನೀ. ನಾವ್ ಅಂಗಡಿಗೆ ಹೋಗಿ ಬರ್ತೇವಿ.
ಹೋಗ್ ಬೋರ್ರಿ ಅವ್ವ ತಳಗ ಇಲ್ಲಿ ಮೂಗಿಗೆ ಚುಚ್ಚತ್ತದ ಯವ್ವ ಇದು ನನಗ.
ಹಾಕ ಚಸ್ಮಾ ಯಾಕ್ ತೆಗಿತಿ?
ನೀವು ಎಲ್ಲಿಗೆ ನಡ್ದಿರಿ ಈಗ?
ಅಂಗಡಿಗೆ ಹೋಗಿ ಬರ್ತೇವಿ. ಮತ್ ಬರತ್ತಾರ ಮತ್ ಯಾರಿಗಾರ ತಗೊಂಡ್ ಕೂತಿ ಮತ್ತ ನಾ ಹೋಗನ್ ಚಸ್ಮಾ ತೆಗೆದ್ ಇಟ್ಟಿ ಮತ್ ನೀ.
ಜಲ್ದಿ. ಇಲ್ಲ ತೆಗಿಯಲ್ಲ ಹೋರಿ.
ಹಾ
ನೋಡು, ಭಯಂಕರ ಚಾಚಮ ಎದ್ರಿಕೊಂಡ್ ಅದ ಬರೇ.
ಇಲ್ಲ ತೆಗಿಯಲ್ಲ ಹೋರಿ, ಜಲ್ದಿ ಬರ್ರಿ ನೀವು.
ಹ್ಮ್, ಹೋ ಬರ್ತೇವೆ.
ಈಕೇನ್ ಚಸ್ಮಾ ತೆಗಿ ಕುಂದಿರ್ತಾಳ?
ಜಲ್ದಿ ಬರವ ಇಲ್ಲಿ ಅಂಗದಾಗ ಎಲ್ಲ ತುಕ್ಕೊಳ್ ಬಂದು ಚಡಸ್ಕೊತ ನಿಂದಿರ್ತಾವ. ಮೊದಲೇ ನಮ್ಗೆ ಕಣ್ ಕಾಣಲ್ಲ ಏನು ಕಾಣಲ್ಲ ಕಡಿ.
ಹಚ್ಚಿ ಬಡಿ ಬಡಿಗೆ ತಂದು ಕೊಡದ ಯಾವ್ದಾರ.
ಚಸ್ಮಾ ಹಾಕೊಂಡ್ ಹಚ್ಚ ಬಡಿ. ಚಸ್ಮಾ ತೆಗಿ ಕುಂದ್ರನ ಮತ್ ಚಿಡಸ್ತಾರ ನೋಡ ಅವ್ರ ಬಂದಿ.
ಹ್ಮ್
ಮತ್ ಇದು ಇಲ್ಲ ಬಡಗಿ ಇಲ್ಲ, ಒಂದು ಸುಮ್ಮ ಬಡಗಿನೂ ಇಲ್ಲ ನನ್ನ ಬಲ್ಲಿ.
ಬಡಗಿ ತಂದ್ ಕೊಡ್ತಾ ಹೋಗ್ ಬಂದಿ.
ಹ್ಞೂ ಹೋಗು
ಹಾ
ಹ್ಮ್ ಬಾ.
ಜಲ್ದಿ ಬರ್ರಿ. ಮೊದಲೇ ಕಣ್ ಕಾಣಲ್ಲ ಇಲ್ಲಿ ಯಾರ ಬರ್ತಾರ?
ಏನು ಪೊರ್ಗಳ ಕಿರಿಕಿರಿ, ಚಸ್ಮಾ ಮುಗಿದು ಚೂಸ್ತದ ಅಂತ ಹೇಳ್ತೀನಿ, ಚಸ್ಮಾ ಹಾಕೋ ಚಸ್ಮಾ ಹಾಕೋ ಅಂತ ಬಡ್ದ್ಯಾಡ್ತಾ ಬಂದ್ ಕೆರೆ ಸುಮ್ಮ ವಿರಾನ ಹಾಕೋತೀನಿ. ಮೊದಲೇ ನಮಗೆ ಇವು ಕಣ್ಣು ಕಾಣಾರ್ದೊಂದು ನಮಗೆ ಭಾಳ ಇದು ಆಗ್ಯದ. ಏನು ಮಾಡ್ಬೇಕು? ಎಲ್ರ ಹೋಗಿ ಯಾರು ಕೂಡ ಯಾರು ಮಾತಾಡ್ಬೇಕಂದ್ರು ಹೋಲಕ್ಕೆ ಬರಲ್ಲ. ಅವ್ರು ಯಾರ ಅದಕ್ಕೂ ನಾನು ಸಿಗಲ್ಲ, ನಾ ಏನ್ರ ಅಲ್ಲಕ್ಕೆ ಹೋಗೋಣ ಅವ್ರು ಸಿಟ್ಟಿಗೆ ಬರ್ತಾರೆ, ಯಾಕೆ ಕಣ್ಣು ಕಾಣಂದ್ರೆ ಎದಕ್ಕೆ ತಿರ್ಗಾಡ್ಬೇಕವ ಅಂತಾರೆ. ಏನು ಮಾಡೋದು?
ಹಸು ಆಗ್ಯದ, ಒಂದು ರೊಟ್ಟಿ ಕೊಡಲಾಗ್ಯಾರ ಯಾರು. ದಮ್ಮಿಡಿ ಒಂದು ಮುದುಕಿ ಕೂತ ಇಲ್ಲಿ ಹೋಗೇ ಬರ್ತೀನಿ ಮುದುಕಿ ಬಲಿ. ಏನು ನಡ್ದ ಅಯ್ಯ, ಆರಾಮಿದ್ದಿ?
ಓ ಅಪ್ಪ ಆರಾಮಿದ್ದೀನಿ ಬಾ ಅಪ್ಪ.
ಹ್ಞೂ ಇನ್ನ ಈಗ ಬಂದ, ಆರಾಮಿದ್ದಿಲ್ಲ?
ಯಾವಾಗ ಬಂದಿ? ಹ್ಞೂ ಆರಾಮಿದ್ದೀನಪ್ಪ, ಕುಂದ್ರು. ಹಿಂಗೆ ಹೊಂಟಿ ಅಪ್ಪ ಬ ಇಟ್ಟು ನಡ್ ನಡ್ ಮಧ್ಯಾಹ್ನದಾಗ ಬಿಸಿಲಾಗ.
ಹಸು ಹಸು ಆಗ್ಯದ, ಈ ರೊಟ್ಟಿ ಕೊಡಲಾಗ್ಯಾರ ಯಾರು ನಂಗೆ ಉಳ್ಳಕ.
ಅಯ್ಯಪ್ಪ, ಒಂದು ರೊಟ್ಟಿ ಕೊಟ್ರೆ ಕಮ್ಮಿ ಬೀಳ್ತದ, ಆ ರೊಟ್ಟಿನೇ ಕೊಟ್ಟಿಲ್ಲ ಯಾರು.
ರೊಟ್ಟಿ ಕೊಟ್ಟಿಲ್ಲ, ಹಸು ಆಗ್ಯದ. ಮುದುಕಿ ಕೊಟ್ಟದ, ಮುದುಕಿ ಕೇಳೇನಿ ನಾನು ಬಲ್ಲಿ ಇಲ್ಲಿ ಎದ್ದು ಹೋತಿಲ್ಲ, ನೀನು ಬಡಗಿ ತೊಂದೆ ಹೊಡಿತೀನಿ ನೋಡತ್ತವ.
ಅಯ್ಯೋ ಬಾಯಪ್ಪ, ನಾವು ನಮ್ಮ ಪೋರ್ಗಳು ಒಂದು ಎಲ್ಲೋ ದುಕಾನಕ್ಕೆ ಹೋಗ್ಯಾವ ನೋಡು ಅಯ್ಯಪ್ಪ, ನನಗೂ ನಿಗಾ ಹತ್ತಂಗಿಲ್ಲ ಮುಂದಕ್ಕೆ ಹೋಗ್ಬೇಕಂದ್ರ.
ಎಲ್ಲಿ ಹೋಗ್ಯಾರ ಆಯಿ?
ಇಲ್ಲಿ ಅಂಗಡಿಗೆ ಹೋಗ್ತೀನಿ ಅಂತ ಹೋದವಪ್ಪ, ಎಲ್ಲಿ ಹೋದವೇನು ಇಲ್ಲ ಅಯ್ಯಪ್ಪ, ಕಣ್ಣು ಕಾಣ್ಸಂಗಿಲ್ಲ, ಚಸ್ಮಾ ಹತ್ತದ ಕಣ್ಣಿಗೆ, ಚಸ್ಮಾ ಹಾಕೊಂಡ್ರೆ ಮುಂದಿಂದ ಅಟೆ ಕಾಣ್ತದ, ಆ ಕಡೆಗೆ ದೂರಿಂದ ಏನು ಕಾಣಲ್ಲ.
ಕಣ್ಣು ಕಾಣಿಸ್ತಾವಲ್ಲ ಆಯಿ?
ಆ ಮಕ್ಳು ಯಾವ ಇಬ್ರು ಹೆಣ್ಮಕ್ಳು ಅವರೇ ಮಾಡ್ಕೊಡ್ತಾರ. ಸುಮ್ಮ ಉಣ್ಕಿಲ್ ಕುಂದಿರ್ತೀನಿ, ಯಾರ ಬಳಿ ಹೋಗಲ್ಲ ಬಿಡಲ್ಲ. ಅಯ್ಯಪ್ಪ ನೀ ಬಂದು ಚಂದ ಇದು ನೋಡಿ ಮಾತು ಹೇಳಕ್ನು ಉಣಾಕತ್ತೆ ನಿಂದ್ರಪ್ಪ, ಪೊರ್ಗಳಾರು ಬರ್ತಾವ, ಅವ್ರು ಬರತನ ಜರ ಕುಂದ್ರು.
ಕಣ್ಣು ಕಾಣಲತ್ತ, ಇದನ್ನೂ ಒಂದು ಭಾರಿ ಐತಿ ಚಾನ್ಸ್. ನಡಿ ಆಯಿ, ನಾ ತೋರಿಸ್ತೀನಿ ನಂಗೆ ಮನ್ಯಾಗ.
ಅಯ್ಯಪ್ಪ ನಿನಗೆ ಹೆಂಗೆ ಗೊತ್ತಾಗ್ತದ ನಮ್ಮ ಮನ್ಯಾಗ ಎಲ್ಲಿ ಏನು ಇಟ್ಟದು?
ನಾ ಎಲ್ಲ ತೋರಿಸ್ತೀನಿ ನಡಿ, ನಂಗೆ ಗೊತ್ತಾಗ್ತದೆಲ್ಲ.
ಅಯ್ಯೋ ಬನ್ನಿಂದ್ರ ಅಯ್ಯಪ್ಪ, ನನ್ನ ಮಕ್ಕಳು ಬರ್ತಾರ ನಿಂದ್ರು.
ನಡಿ, ನಾ ನಂಗೆಲ್ಲ ಗೊತ್ತಾಗ್ತದ, ನಡಿ ಹೋಗಂ ಬಾ, ನಾ ತೋರಿಸ್ತೀನಿ ಬಾ ಹೇಳು.
ತೋರಿಸ್ತಿ ಎಲ್ಲೆಲ್ಲಿ ಇಟ್ಟಾರೇನಪ್ಪ, ಏನು ಏನು ಒಟ್ಟ ಕಾಣಂಗೆ ಇಲ್ಲ ಏನಿಲ್ಲ.
ಹ್ಞೂ ಬಾ ಇಲ್ಲಿ ಬಾ, ತೋರಿಸ್ತೀನಿ ಬಾ ನಿಂಗೆ. ಇಲ್ಲೇ ಕುಂದ್ರು, ನಾ ಎಲ್ಲ ತೋ ತರ್ತೀನತ್ ಹೋಗಿ.
ಇಲ್ಲಿ ಕುಂದಿರ್ಲಿ, ನಿನಗೆ ಸಿಗ್ತದಿಲ್ಲ ನೋಡು ಅಯ್ಯಪ್ಪ ನನಗೆ.
ಹ್ಞೂ ಇಲ್ಲಿ ಕುಂದ್ರು, ಸಿಗ್ತದ ಸಿಗ್ತದ, ನಾ ನೋಡ್ತೀನಿ.
ಹಾಂ ಹಾಂ ಇಲ್ಲೇ ಕುಂದ್ರಲಿ.
ಕುಂದ್ರು ನೀ ಇಲ್ಲಿ. ಹ್ಞೂ ತಗೋ ಕುಂದ್ರು, ನಾ ನೋಡ್ತೀನ, ಇಲ್ಲೇ ಕುಂದ್ರ ಐನಿ.
ಹ್ಞೂ ಜಲ್ದಿ ಬಾಯಪ್ಪ.
ಬ್ಯಾಗ್ ಇಟ್ರಲ್ಲ ಇಲ್ಲಿ, ನೋಡ ನೋಡಮ್ಮ ಬ್ಯಾಗ್.
ಅವ ಎಲ್ಲ ಹೋಗ್ಯಾ? ಚಸ್ಮಾ ಎಲ್ಲೇ ಇಟ್ಟ
ಹ್ಞೂ, ಎಲ್ಲಿ ಹೋಯ್ತಾನ ಬಸ್ ಯವ್ವ. ಇಲ್ಲೇ ಕೂತೋಡ್ದ ನೋಡಿಲ್ಲಿ.
ನೋಡ, ಯಾಲ್ ಕೂತ.
ಯಾವ
ಬಂದ್ರಿ ತಂಗಿ?
ಅಲ್ಲಿ ಕೂತ ಕಿಲು ಬಂದು ಕೂತಿದಲ್ಲ.
ಅಯ್ಯ ಕ ಊರಾಗ ನಾ ಇದ್ರಾಗ ಇರ್ತದ ನೋಡು ಅಯ್ಯೋ ಮಡ್ಯಾಗ ಪಾರ ಬಂದ ಹೊಸ ಆಗ್ಯದ ಅಂದನು, ಹೊಸ ಆಗ್ಯದ ನಿಮ್ದು ಅದೇ ನೋಡ್ದ, ನೀವು ಬರ್ಲಿಲ್ಲ ಜಲ್ದಿ. ಅಲ್ಲಿ ಒಳಗೆ ಹೋಗ್ಯದ ನೋಡಿ ಯಾವ ಉಳ್ಳಕತ್ತ ತೋತಿನದ ನೋಡು
ಅಯ್ಯೋ ಯಾವ ಯಾರ್ ಬಂದಾರ? ಯಾವ ಯಾರಿಗ್ ಕಳ್ಸ್ಕೊಟ್ಟಿದ್ನಿ ಒಳಗ?
ನೋಡುವರಿ ಅವ ಒಳಗೆ ಹೋಗ್ಯಾಂತ.
ಬಾರ ನೋಡಂಬ.
ಬಾ ನೋಡ, ಹಿಂಗೆ ನೋಡುವ ಕೂತಾರ ಕೂತ ಏನೋ ಮಾಡಿ ಇರ್ತಾ.
ಅಯ್ಯೋ ಹಿಂಗ್ಯಾಕ್ ನನ್ಗ.
ಯೋ ಭಿಕ್ಷೆ ಬೇಡ ಮನೆ ಕಳ್ಳನವ.
ನೋಡಿ ಅಣ್ಣ.
ಆ ಯಾರಿದ್ರಿ ನಿಮ್ಮ ನೀವು?
ಹಸುವಾಗ್ಯದ ಯಾವಿ ಉಳ್ಳಕ್ಕ ರೊಟ್ಟಿ ತೋಲ್ಕತ್ತೀನ.
ಆ ಬ್ಯಾಗ್ನಾಗ ಕಾಡ ಕೈ ಆಡ್ಸಕತ್ರಿ ನಡ್ರಿ ನಿಮ್ಮ.
ಯಾರಿದ್ದೀರಿ? ನಾ ಆಯಿ ಮನೆಯವ್ರಿಗೆ ಕೇಳಿ ಬಂದಿನ.
ನಾವು ಮನೆಯವ್ರೇ ಇದ್ದೀವಿ ಅಪ್ಪ, ನಡಿ ಒಳಗ್ ನಾ ಹೊರಗಡೆ.
ಮುದುಕಿ ಕೂಟದ ಅನಾನ ಮಾಡಿ ಮಾಡಿ ಹ್ಯಾಂಗ ಬಂದಾರ ನೋಡು ಒಳಗ.
ಹಾ.
ಯಾರು ಇವ್ರು? ರೊಟ್ಟಿ ತರ್ಲಕತ್ತೀನಿ, ಬೈಲಿಕತ್ತಾರ ಇವ್ರು ಒಂದ್ ಸವನ.
ಇವ್ರು ನನ್ನ ಮಕ್ಕಳಪ್ಪ.
ಏ ಯಾವ ಜರ ಸಸ್ಮಾ ಹಾಕೋನಿ ನೋಡಿ, ಯಾರ ಯಾರಿಗೆ ಒಳಗ್ ಹಚ್ಚಿ ಕೊಟ್ಟಿದ ತಂದಿ.
ಯವ್ವ, ಇವ ಭಿಕ್ಷುಕನ ಯವ್ವ ಯವ್ವ,
ಹಾ.
ರೊಟ್ಟಿ ಕೊಡ್ರಿ ಉಳ್ಳಕ್ರಿ.
ಈ ಎಟ್ರು ಬಾಳ್ ಮಾಡಿ ಬಂದಿದ್ದೆ ನನಗ. ಭಿಕ್ಷುಕ ಕಳ್ತನ ಮಾಡ್ಲಕ್ ಒಳಗ್ ಸೇರಿದಿ ನಿಂದ್ರ ನೀ.
ನೀ ನನಗ ಮಳ ಮಾಡ್ಕೇಸಿದ್ರ ಇಲ್ಲಿ ಒಳಗ್ ಓಡ್ ಬಂದಿದಿ. ಆ ಯಾಕ ನೀ ಹಂಗೆ ಕೂತ ಆಯಿ ಒಂದ್ ರೊಟ್ಟಿ ಕೊಡು ಅನ್ಬೇಕಿತ್ತು ನನಗ.
ಅಟ್ ಹಂಗಾರ ನೋಡು ನಮ್ಮ ಅವ್ವ ಕಣ್.
ನಾನು ಕಣ್ ಕಾಣಲ್ಲ, ಏನು ಕಾಣಲ್ಲ. ಚಸ್ಮಾ ಹಾಕೊಂಡ್ರೆ ನಿಗಾ ಆತಾವ, ಇಲ್ಕಂದ್ರ ಹತ್ತಂಗಿಲ್ಲ. ಬಂದ್ ಮನ್ಯಾಗ ಸೇರಿದಿ, ಏನ್ ಕಾತನ್ ಮಾಡ್ಯಾನ ನೋಡ ತಂಗಿ ಮನ್ಯಾಗ. ಚಸ್ಮಾ ಹಾಕಿಲ್ಲೇ ಇಟ್ಟಿದ್ರ ತೆಗೆದು ಇಲ್ಲಿ ಹಿಡು ತಂಗಿ. ಏನಾರ ಹಾಕು.
ಇಸ್ತಾ ಕೈ ಹಾಕೋವ.
ಏ ನಿಲ್ ಬಿಡ್ರಿ. ಹಾ ಭಿಕ್ಷುಕ ಹಾಕೇಸಂದ್ರ ಒಳಗ್ ಬಂದಿದಿ. ಆ ನೀನ್ ನಡಿ ಹೋಗ್. ನಡಿ ನೀನ. ನೀನ ಯಾ ಹಿಂಗ ಮಾಡಿ ಏಸ್ ಮನಿ ಇದು ಮಾಡಿದೀನಿ. ಹಾ ಹೋಯ್ತಾನ ಕಾಣಲ್ಲ ಆಯ್ತಲ್ಲ ನನಗ.
ಹೋಯ್ತು, ನೀ ಯಾರು ಶಾಣೆ ಆಗಿದಲ್ಲ, ಮತ್ ಹೋಯ್ತನ್ ಕಾಣಲ್ಲ ಯಾವತ್ತಂತಿ. ಈಗ ಬಾ ಶಾಣೆ ನೋಡಿ ಅಂತಾರ ಒಳಗ್ ಕಟ್ಲ ಕಳ್ಸ. ಮತ್ ನಿನಗ್ ಹೋಗೋ ಟೈಮಿಗೆ ಅಂದಿವಲ್ಲ ಸಸ್ಮಾ ಹಾಕೊಂಡ್ ಕುಂದ್ರ ತಂದಿ.
ಚಸ್ಮಾ ಹಾಕೊಂಡ್ ಕುಂತಿದನ, ಕಣ್ಣಾಗ ಏನೋ ಬಿತ್ತು ತೆಗೆದಿಟ್ಟ. ಆಟದಾಗ ಬಂದನು ಬರ್ನ ಪಾಪ ಹಸ್ತದತ್ತದ ಇಲ್ಲೇ ಓಣ್ಯಾಂದ ಅದ ಅಂದನಲ್ಲ. ನನಗೂ ಜರ ದನಿ ಹಂಗೆ ಕೇಳಿಸ್ತು. ಮತ್ತೆ ಕಣ್ಣೇ ಕಾಣಲ್ಲ, ಏನ್ ಮಾಡ್ಲಿ? ಒಳಗ್ ಕಳ್ಸಿನಿ ಬಾಡೆ ನನ್ನ ಬ್ಯಾಗ್ನ ಕಳ್ಸಕತ್ತಾನ. ನಿಂದ ಯಾರ್ದದ ಬ್ಯಾಗ?
ನಮ್ದೇ ಅದ ಬ್ಯಾಗ, ಮತ್ ನಾವ್ ಅದ್ರಾಗ ಎಲ್ಲ ಇಟ್ಟಿದ್ದೇವೆ.
ಎಲ್ಲದದ ದೊಡ್ಡದ ನೋಡದು
ಹ್ಞೂ, ದೊಡ್ಡದ ನೋಡು.
ರೊಕ್ಕ ಇದು ತಂಗಿ.
ಏನ್ ಮಾಡ್ತಿ ಯಾರು ಗೊತ್ತು, ನೀನೇ ಇದ್ ಮಾಡಿದಲ್ಲ.
ಬಾಯಾಗ ಮಣ್ಣು ನೋಡವ್ವ, ಯಾರಿಗೆ ನಂಬತಿ ಯಾರಿಗೆ ಬಿಡ್ತೇವ? ಆಕೆ ಕಣ್ ಕಾಣಾರ್ದವ್ರ ಹಿಂಗ್ ಹುಚ್ಚ ಮಾಡ್ತಾರ ನೋಡು. ಭಿಕ್ಷುಕ ಯಾರೋ ಕಾಳೋರ್ ಯಾರೋ ಏನೋ ಕಾಣಂಗಿಲ್ಲ. ಕಣ್ಣಿಲ್ಲ ಕುಡ್ರಿಗೆ ಹಿಂಗ್ ಬಂದ್ ಮನ್ಯಾಗ ಹೋಗ್ತಾರ ನೋಡು. ನನ್ನ ಹಣ ಎತ್ತಲಿ ಮತ್ತೆ ಕುಂದ್ರಸಕ್ರಿ, ನಾ ಇಲ್ಲೇ ಕೂತೀನಿ.
ಅವ ಕುಂದ್ರ ನೀನು ಹೊರಗೆ ಕೂತಿದಿ.
ಮತ್ತೆ ನಾ ಏನ್ ಮಾಡಿ ಆ ಕಡೆ? ನನಗೇನ್ ಗೊತ್ತಾ? ನೀವೇ ಹೋದಾರ ಹೋದಾರಲ್ಲ ಆ ಕಡೆ ಆ ಕಡೆ ಹೋಗ್ತಿರಲ್ಲ.
ನಮಗೆ ಹೊಡಿತಿಲ್ಲ ನೀ, ನಮಗೆ ಯಾಕೆ ಹೊಡಿತಿ?
ಅದಾರ ಹೋದ್ರಂದ್ರ ಹೋದ ಕಡೆ, ಬಂದ್ರಂದ್ರ ಬಂದ್ ಕಡೆ. ಕಿಂಗ್ ನೋಡ್ ಕಾಳರ್ ಬಂದ್ ಮನ್ಯಾಗ ಸೇರ್ಲಕತ್ತರು.
ನಮಗೆ ಹೊಡಿತಾಕೆ ನಾವೇ ಹೇಳ ಹೋಗಿದೆ, ಮತ್ತ ಮತ್ ನಮಗೆ ಹೊಡಿತಾ
ನಾ ಇಲ್ಲೇ ಕುಂದಿರ್ತೀನಿ, ಆ ತಂಡಗ ನಾ ಮನ್ಯಾಗ ಬರಲ್ಲ.
ನೋಡು.
ಇಲ್ಲೇ ಕುಂದಿರ್ತೀನಿ ನೋಡ್ರಿ. ಏ, ಇದು ತೊಗೊಂಬರ್ರಿ, ಒಂದ್ಸರಿ ನೀರ್ ತೊಗೊಂಬರ್ರಿ. ಇವ ನನ್ನ ಹಾಟ್ಯಾ ಮೋಸ ಅದನ್ನಲ್ಲ ಇವನ. ಯಾರು ಬಂದ್ ಕಿಕ್ಕಿಂಗ್ ಮಾಡ್ಕೊತ ಕೂತ್ರು ಏನ್ ಮಾಡ್ತೀವ ತಂಗಿ? ಇವ ಮನ್ಯಾಂದ ಏನ್ ರೊಕ್ಕ ಪಿಕ್ಕ ಒಯ್ದಾನ ನೋಡ್ರಿ. ಸುಮ್ಮಂದ ಎಷ್ಟೋ ರೊಕ್ಕ ಇಟ್ಟಿನ ಮನೆ ಖರ್ಚಾಕ ಕಣ್ ಕಾಣಲ್ಲ ಮಣ್ ಕಾಣಲ್ಲ ತಂಗಿ ನೋಡ್ರಿ ಹೋರಿ.
ಇದೈತಿ ನಿಂದ ಇಲ್ಲಿ ಕೂತಿ ಬಾರ.
ಹಣ ಎತ್ತಲಿ.
ಅವ ಕೈಯಾಗ ತಾಟ್ ಹಿಡ್ಕೊಂಡ್ ಬಂದಿದ್ದನಲ್ಲ, ನನಗೆ ಚಂದ ಕಾಣಿಲ್ಲ ನೋಡು. ಬಾಯಾಗ ಮಣ್ಣು ಎಲ್ಲ ನನ್ನ ಹಾಟಗಳು ಬರೀ ಚಡಾಸಲ್ಕೆ ಬರ್ಲಕತ್ತಾರ ನನಗ. ಒಂದ್ ತಂಬಾಕ್ ತರ್ಲಕ್ ಕಳ್ಸಿನಿ ಆ ಬಾಡ್ಯಾಗ, ಅವ ತಂಬಾಕ್ ತಂದನೇ ನೋಡಿ, ಏನೋ ಬಂದಿಲ್ಲ ನೋಡ.
ಥೋ, ಮುದಿಕ್ ತಂಬಾಕ್ ಹೇಳಿತ್ತು ಮತ್ತೆ ಮರದು ಬಂದ್.
ಯಾರ ಅಯ್ಯವ ನೀ?
ಏ ಯಾರೇ ಅವ? ನಾ ದಿನ ತಂಬಾಕ್ ಹೇಳಿದ್ದಿಲ್ಲ ನೀ?
ಹಾ ತಂದಿ ತಂಬಾಕ ತೊಂಬಾರ ಯಪ್ಪ, ಬಳ ತಕೈತೆ ಹೊಲಸು ಹೊಲಸು ಮಾಡ್ಲತ್ತ.
ಹಾ ನಾ ತಂಬಾಕ್ ತಂದಿನಿ ನನಗ. ಹಾ ತಂದಿನಿ.
ಆ ಪೊರ್ಗಳು ತೊಂಬ ಬೈತಾವ, ಏನ್ ತಂಬಾಕ್ ತಿತ್ತಿ ಅಂತ ಹೇಳಿ.
ಹಾ ಇಲ್ಲಿ ಹಿಡಿ, ನಾ ತಂದೀನಿ.
ತಾ
ತಡಿ ತಿಕ್ತೀನಿ, ಹಂಗ್ಯಾಕ್ ಮಾಡ್ತಿ?
ಏನ ತಿಕ್ತಿಂತ
ಇಲ್ಲ ನಾ ತಿಕ್ತೀನಿ ತಡಿ, ಸುಮ್ ಕುಂದ್ರನಿ.
ಅಂತ ಹಿಡಿ, ಹಾಕೋ ಪಟ್ಟನೆ, ಹಾಕೋ ಬ್ಯಾಗ್.
ಈ ಕೈಯಾಗ ಹಾಕಪ್ಪ, ನೀ ತಿಕ್ಕುದು ಗೊತ್ತಾಗಲ್ಲದು.
ಏ ಹಾಕೋರ ನಾವು ಮುದುಕಿ ಹಾಕೋ ಬಡ ಪಟ್ಟನೆ. ಏಟ್ ಆರಸ್ತಾಳ ನೋಡು, ಕಣ್ಣು ಕಾಣ್ಲಿಕ್ಕೆ ಅದು ಭಾಳ ಇದು ಭಾಳ ನನಗೆ.
ಏನ್ ತಂಬಾಕ್ ಹಿಂಗ ಯಾಕತ್ತ?
ಅದು ಹೊಸದ್ ಬಂದೈತೆ ಹಂಗಾಗ ತಳದು. ಹಾಕೋ ಪಟ್ಟನೆ.
ಇಲ್ಲಿ ಚಸ್ಮಾ ಇತ್ತಲ್ಲ ನಂದ್ ಎಲ್ಲದ?
ಚಸ್ಮಾ ತೊಗೊಂಡೆ ಮಾಡ್ತಿ ಹಾಕೋ. ನಾನು ನೋಡ ಏನು ನಂಬಿಕೆ ಇಲ್ಲ ನೋಡು ಮುದುಕಿಗೆ. ಅದಕ್ಕೆ ಏನೋ ನಿನಗೆ ಏನು ಮಾಡಬಾರ್ದು, ನಿನಗೆ ಏನೋ ಹೆಲ್ಪ್ ಮಾಡಬಾರ್ದು ನಿನಗೆ. ಇರ್ಲಿ ಅಂತ ಮಾಡಿದ್ರ ನೋಡು ಮತ್ತೆ ಚಸ್ಮಾ ಹಾಕೊಂಡ್ ನೋಡ್ತಾವ.
ಅಲ್ಲ ಹಾಕದ್ ಬಾಡೆ.
ಏನ ಇದೇನು ತಂಬಾಕ ಏನಂತಾರ ಅದಕ್ಕೆ?
ಇದು ಏನಿದು? ಇದು ತಂಬಾಕ? ಇದು ಬೈನ್ ತಪ್ಪಲ್ ತಂದು ಕೊಟ್ಟಿದಿ.
ಹ್ಮ್
ಆ ಕಣ್ ಕಾಣಾರ್ದ ಮಂದಿಗೆ ಏನಾರ ಕೆಲಸ ಹಿಂಗ್ ಮಾಡ್ತೀರಿ ಕಣ್ ಕಾಣಾರ್ದವ್ರಿಗೆ? ಆ ನನ್ನಂತ ಕಣ್ ಕಾಣಾರ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಎಷ್ಟೋ ಮಕ್ಳಾಗ್ಲಿ ಎಲ್ಲೋ ಬರ್ತದ ಮ್ಯಾಗ ಬದುಕ್ತಾರ. ಹಿಂಗೆ ಮಾಡ್ಕೋತ ಹೋದ್ರಿ ಕುಡ್ರು ಕೂಡ್ರು ಎಲ್ಲಿ ಹೋಗ್ಬೇಕು? ಕುಡ್ರಿಗೆ ಒಂದ್ ಜರ ಸಹಾಯ ಮಾಡೋದ್ ಕಲೀರಿ, ಕುಳುರಿಗೆ ಸಹಾಯ ಮಾಡೋದ್ ಕಲೀರಿ. ಇಂತ ಕುಡ್ರು ಕೂಡ ಮಜಾಕ್ ಮಾಡ್ತಾರ ಯಾರ್ರೀ?
ಕುಡ್ಡ ನಿಮ್ಮ ಮನೆಯವ್ರಿಗೆ ಹೇಳ, ಮತ್ತೆ ನಮ್ಮ ಮಂದಿಗೆ ಹೇಳ್ತಿ ಕುಂತ ಇಲ್ಲಿ.
ಮನೆಯಾರ್ಗೇನ್ ಹೇಳ್ತಾರ? ಆಗದ್ ನನ್ನ ಹಾಟೆ ನಡಿಯ ಕಡೆ ತಂಬಾಕ್ ತೊಗೊಂಬರೋಣ ಬೈನ್ ಪಳ್ಳ ತಂದನ ಬಾಡ್ಯ. ಆ ತಿನ್ಸೋತಿದ್ದೆ ನನಗೆ. ನಾ ಚಸ್ಮಾ ಹಾಕೊಂಡ ಚಲೋ ಆಯ್ತು, ನಾನು ಹಣಿ ಬರ ಇದಕ್ಕೆ ತಿತ್ತಿದ್ ನೋಡ, ಇದು ಕೈ ಹಿಂಗ ನಿಸ ಇನ್ನ.
ಮತ್ತೇನಾಯ್ತು ನೋಡ್, ಮತ್ತೆ ಯಾರ್ ಸಾವಿರ ಚೂರಾಡಕತ್ತಾಳ ಅಂಗಳಾಗ ನಿಂತಿ.
ಕಣ್ ಕಾಣಲ್ಲ ಏನಿಲ್ಲ, ಮತ್ತ ಇಲ್ಲಿ ಬಂದ್ ಕುಂದಿರ್ತಾಳ, ಯಾರ ಚಿಡಸ್ತಾರ ಬಂದಿ.
ಹ್ಮ್
ಏನಾಗ್ಯದ್ರೆ
ಏನಾಯ್ತು ಮತ್ತ?
ಮತ್ತೇನ್ ಆತದ ಕಿಲ್ ಬಾ. ಈಗ ಈಗೇನ್ ಚಸ್ಮಾ ಹಾಕೊಂದಿನಿ ನನಗೆಲ್ಲ ಕಾಣಕತ್ತದ. ಕಮ್ಮ ಆಗಾಳೆ ಆಗಿ ಈಕಿನ ಮೊಮ್ಮಗ ಯಾರ್ದು ಮೊಮ್ಮಗ ಅಂತಲ್ಲ, ಅದು ಹೋಯ್ತು ತಂಬಾಕ್ ತಂಬಾಕ್ ತರ್ಲಿಕ್ಕೆ ಹೇಳಿದ.
ಹ್ಮ್
ತಂಬಾಕ್ ಎಲ್ಲದ ಎಲ್ಲಿ ಬೇಕಾಟಿ ನಾನು ಹೇಳ, ನನಗೆ ಬೈತಿರ ಸುಮ್ಮನೆ ಕೂತೀನಿ.
ಹ್ಮ್
ತಂಬಾಕ್ ತೊಗೊಂಬರಪ್ಪ ಅಂದಿನಿ, ಹುಚ್ಚನ ಹಾಟ್ಯಾ ಈಗ ಆ ಬೈನ್ ತಪ್ಪಲ್ ತಿಕ್ಕಿ ಕೊಟ್ಟಂತ ತಂಗಿ.
ಮಂದಿಗೆ ಯಾಕೆ ಹೇಳ್ತಿ? ಇಲ್ಲೇ ಅದಲ್ಲ ತಂಬಾಕ್ ತಗೊಂತಿನು. ಯಾರಿಗೆ ಯಾರಿಗೆ ಯಾಕ ಹೇಳ್ತಿ?
ಎಲ್ಲಿದ ನೋಡವ, ಎಲ್ಲಿಟ್ಟು ನಾನು ಸಿಕ್ಕಿಲ್ಲ ಹೇಳ್ತಾನ.
ಹಿಡಿ. ಹಾ,
ಒಕ್ಕಟ್ಟದು.
ಒಕಾಟಿನಿ ಚಸ್ಮಾ ಹಾಕೊಂಡು ನೋಡ್ದ ಕೈಗೆ ಮ್ಯಾತಕತ್ತಾನ, ಬೈನ್ ತಪ್ಪಲಿತ್ತವ. ಅದಕ್ಕೆ ಒಕ್ಕಾಡ್ದ ನೋಡು ಹುಚ್ಚುನಾನ ಹಾಟ್ಯ. ಜರ ಕಣ್ ಕಾಣಲ್ಲ ಮುದುಕಿಗೆ ಪಾಪ, ತಂಬಾಕ್ ಹೇಳದ ಒಯ್ದು ಕೊಡ್ಬೇಕಂದಿಲ್ಲ. ಇಲ್ಲ ತರಕಾರಿ ಬಂದಿನಂದ್ರ ಇಲ್ಲ, ಇನ್ನ ತರಕಾರಿ ಬಂದಿನಂದ್ರ ಮಾತು ಹೋಯ್ತು. ಆ ಬೈನ್ ಪಳ್ಳ ತಿಕ್ಕಿ ಕೊಡ್ತಾನ ನೋಡು ಹುಚ್ಚುನಾನ ಹಾಟ್ಯ.
ಯಾರ ಶಾಣೆ ಎದ್ದಿರ್ಬೇಕ್ ನಿನಗ ಕುಡ್ಲುಕ.
ಹಾ ನೋಡು ಜರ ಹ್ಯಾಂಗದ ಅಯ್ಯವ್ವ.
ಹಾ
ಕಣ್ಣು ಕಾಣಾರ್ದವ್ರು ಭೂಮಿ ಬದುಕಂದ್ರ ಹ್ಯಾಂಗ ಬದುಕ್ಬೇಕು? ಭಾಳ ಮಂದಿ ಕೆಲವ್ರು ಹಿಂಗೆ ಟಿಂಗಾಲೆ ಮಾಡ್ತಾರ, ಕುಡ್ರಿಗೆ ಒಂದ್ ಕುಳುರ್ಗಿ ನೋಡಿ ನೊಗಾದು ಮಜಾಕ್ ಮಾಡೋದು, ಜರ ದಾರಿ ದಾಟಸ್ರಪ್ಪ ನಾನ ಒಯ್ದು ಘಟ್ರದಾಗ ಇದು ಮಾಡೋದು ಮಾಡ್ತಾರ ಕೆಲವು ಜನ.
ಹ್ಮ್
ಎಲ್ಲೋ ಒಬ್ರು ಇರ್ತಾರ ದಾಟ್ಸೋರು. ಈಗಂತ್ರ ಭಾಳ ಜನ ಕುಡ್ರಿಗೆ ಕುಳುರ್ಗಿ ಇಂಥವ್ರು ಸಹಾಯ ಮಾಡ್ಲಕತ್ತಾರ ಬಿಡು, ನಾವು ನೋಡ್ಲಕತ್ತೀವಿ. ತೋರಿಸ್ತಾವ ಅವು ಚೊಕ್ಕೊಳಕಿ ಚಸ್ಮಾ ಹಾಕೊಂಡ್ರೆ ಕಾಣ್ರಿತದ ಮೊಬೈಲ್ದಾಗ ತೋರಿಸ್ತದಕ್ಕ ಅದು ಪಾರ್ ನನ್ಗೆ ಯಾವಾಗರೇ. ಯವ್ವ ಇದು ಕಣ್ಣ ಭಾಳ ಮಂಜಾಗ್ಯದ ಪೂರಾ.
ಹ್ಮ್
ಹಿಂಗೆ ಆದ್ರ ನನಗ ಎಲ್ಲರೂ ಹಿಂಗೆ ಮಜಾಕ ಮಾಡ್ತಾರ ಯವ್ವ, ನನಗೆ ಹ್ಯಾಂಗ ಮಾಡ್ಬೇಕು ಇದು ಕಣ್ಣ?
ಹ್ಮ್ ಈಗ ಹ್ಯಾಂಗ್ ಚಸ್ಮಾ ಹಾಕೊಂಡ್ ಕೂತೆ ಹಂಗೆ ಹಾಕೊಂಡ್ ಕುಂದ್ರ, ಮತ್ ಏನ್ರ ನಿನಗ್ ಮಾಳ್ ಮಾಡಂಗ್ ಇದ್ರು ನೋಡ್ ಮತ್ತಾರು.
ಇಲ್ಲವ ಏನು ತೆಗ್ಯಾರ ಚಸ್ಮಾ ಮಾಡಸ.
ಹ್ಮ್
ಅವ ನೋಡಿದ್ರ ಭಿಕ್ಷುಕ ಕಳ್ಳಾಗಿ ಸೇರ್ಯಾನ ಮನ್ಯಾಗ.
ಹ್ಮ್
ಅವ ನೋಡಿದ್ರ ಯಾವನ ಬಂದು ಹೆಗಲ್ ಮಕ್ಕ ಯಾಕೆ ಕೊಂಡ್ ಮುಂದೆ ಕಿಂಗ್ ಕಿಂಗ್ ಮಾಡ್ದ ಅವ ಒಬ್ಬ. ಅವ ನೋಡಿದ್ರ ತಂಬಾಕು ಕೊಡು ಅಂದ್ರ ಹಂಗ ಬ್ಯಾಡ ಬೇಡವ. ಅದು ಯಾರನ್ನು ಕುಡ್ರಿಗೆ ಕುಳುರ್ಗಿ ಹಿಂಗೆ ಯಾರು ಮಾಡಬಾರ್ದು ತಾಯಿ, ಕಣ್ಣು ಇರ್ಬೇಕು ತಂಗಿ. ಇನ್ನೊಂದ್ ಜರ ತೋರಿಸ್ರಿ ಅವ್ವ ನಂಗೆ ದವಾಖಾನಿಗೆ.
ಹ್ಮ್ ತೋರ್ಸ್ತೇತ ಕುಂದ್ರ ಬಾರ, ನಾವ್ ಕೆಲ್ಸ ಮಾಡಮ್.
ಹ್ಞೂ ಕೆಲ್ಸ
ಏನ್ ಕೆಲಸ ಮಾಡ್ತೀವ ಆಕಿ ಹೊರಗಿಟ್ ನಡಿ, ಒಳಗ ತಗೋ ನಡಿ ಸುಮ್ಮನೆ.
ಕುಂದರ್ತಾ ಬಾ ಈಗ. ಈಗೇನ್ ಚಸ್ಮಾ ಹಾಕೊಂಡಾಳ.
ತೆಗಿತಾ ಹಾಕಿ ಒಂದ್ ತಾಸ ಆಗಲ್ಲ, ಮೂಗು ಚುಸ್ತಾ ಅಂತ ಹೇಳಿ.
ತೆಗಿಬೇಡವ.
ತೆಗಿಯಲ್ಲ ಬಾ, ತೆಗಿಯಲ್ಲ ಹೋರಿ.
ಹಾ ಬಾ.
ತೆಗಿಬೇಡ, ಮುಂದ್ ತೆಗಲ್ ತೆಗಲ್ ಅನ್ಕ್ಷ ಮತ್ತ ಅದ್ನ ಹೋಗಾನ ಮತ್ ತೆಗಿತಾಳ.
ಮತ್ ನಾವ್ ಹೋಗಂತ ಐದ್ ಕೂತಿ ಮತ್ ಮತ್ ಯಾರ ಬರಂಗಿದ್ರ ಬಕ್ರಗಳು.
ಏ ಹಂಗ ಬರ್ತಾವ ಹೋಗ ಬಕ್ರಗಳು, ಬರ್ಲಿ ಬಾಡ್ಯಾಗಳು. ಒಂದು ಬಡಗಿ ಇಡ್ರತ್ ಒಂದ್ ತಾಸು ಆಯ್ತು ನಿಮಗೆ ಹೇಳ್ತೀನಿ, ಒಂದು ಬಡಗಿ ಇಡಲ್ರಿ ನನಗಿಲ್ಲಿ. ಒಂದು ಬಡಗಿ ಕೊಡ್ರಿ ನನಗೆ. ಬಂದವ್ರಿಗಾರ ಕಟ್ಟಿದ್ದೆ ನಾ ಟಾಂಗನೆ ಕಣ್ ಕಾಣಲ್ಲ ನನ್ನ ಬಾಡ್ಯಾಗಳು ನಕರ ಮಾಡ್ತಾರ. ಇನ್ನ ಚಲೋ ಎಲ್ಲರೂ ಬಡ್ಕೊಂಡ್ ಅಡಿಗೆ ಹೋದಂಗೆ ಕಾಣ್ತಾರ, ಯಾರ್ದು ಗಾವಳಿ ಇಲ್ಲ. ಉತ್ತರ ಕುಂದ್ರ ಕೊಡಲ್ಲ ಮಡ್ಸ ನೋಡಿ. ಅವತ್ತು ನಾನು ಹಾಟೆ ತಂಬಾಕ ಕೂಡ ನನ್ನ ಬೈನ್ ಪಾಳ್ಯ ಕೊಟ್ಟಾನ.
ಬಡಗಿ ಹಿಡ್ಕೊಂಡ್ರೆ ಯಾರು ಬಂದ್ರ ಚೂಚಗಳ ಕಾಚನ ಹೋತಾವ.
ಹಚ್ಚ ತಲಿ ಮೇಲೆ ಅಪ್ಪನೇ ಬಿಡು, ಆ ಕಡೆ ಹೋತ ಕುಯ್ ಕುಯ್ ಅನ್ಕೋತ್ ನಾಯಿಗತ್ಲೆ.
ಒಂದ್ಸಲ ಮಾಡಿದ್ರ ಬಿಡವ ಇಲ್ಲಿ ಇರ್ಲಿ. ಬಾಡ್ಯಾಗಳು ಸುಮ್ ಕುಂದ್ರಾನ ನಾ ನಾಟಕ ಮಾಡ್ತಾರ. ಕುಡ್ರಿಗೆ ಕಣ್ ಕಾಣಲ್ಲ ಬೇಕಾದ ಮಜಾಕ್ ಮಾಡ್ತಾರ ಬಾಡ್ಯಾಗಳು. ಬರ್ರಿ ನೀವು ಇನ್ನೊಂದ್ಸಲ ಇಲ್ಲಿ.
ಚಚಮ ತೆಗಿಬೇಡ ನೀ ಒಟ್ಟ.
ಇಲ್ವಾ ತೆಗಿಯಲ್ಲ, ಜರ
ಬಾ.
ಹಿಡಿ ಹೋಗೋಣ ಬಾ.
ತಂಬಾಕ್ ತಿಕ್ಕೋತಿ ನೀವು. ಕಣ್ ಕಾಣಾರ್ದವ್ರಿಗೆ ಒಂದ್ ಜರ ಎಲ್ಲೇ ಸಿಗಲಿ, ರೋಡ್ ದಂಡಿಗೆ ಸಿಗಲಿ, ಎಲ್ಲೇ ಸಿಗಲಿ, ಒಂದ್ ಜರ ರೋಡ್ ದಂಡಿಗೆ ಸಿಕ್ಕರೆ ಜರ ರೋಡ್ ಪಾಸ್ ಮಾಡಿಸ್ರಿ. ಆ ಕುಡ್ರ ಕಣ್ ಕಾಣಲ್ಲ ಅಂದ್ರ ಜರ ಕೈ ಹಿಡ್ಕೊಂತಂದ್ ಮುಂದಕ್ಕೆ ಬಿಡ್ರಿ, ಒಂದ್ ತುತ್ತು ಅನ್ನ ಹಾಕ್ರಿ, ಹರಕೆ ಕೊಡ್ತಾರ. ಬಾಯಾಗ ಮಣ್ಣು ಹಾಕ್ರಿ, ಚಡಾಸ್ತಾರ ಬಾಡ್ಯಾಗಳು. ಬರ್ರಿ ನೀವು ನಮ್ಮ ಸಲ ನನ್ ಸನಿ. ಕುಡ್ರಿಗೆ ಕುಳೂರ್ಗಿ ಜರ ಸಹಾಯ ಮಾಡೋದ್ ಕಲೀರಿ, ಆಶೀರ್ವಾದ ಕೊಡ್ತಾರ. ಏಟೇ ಗುಡಿ ಗುಂಡ್ರ ಸುತ್ತಿದ್ರು ಏನು ಉಪಯೋಗ ಇಲ್ಲ ನೀವು. ಮೊದಲು ಅವ್ರಿಗೆ ಅವ್ರ ದೇವ್ರ ಇದ್ದಂಗ. ಬಾಯಿ ಮಣ್ಣು ಬರ್ಕಲಿ ಹೋರ ಕಡೆ.